ಈ ದಿನ ತಮಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ಭಾರತೀಯ ಜನತಾ ಪಾರ್ಟಿಯ ಜೊತೆ ಮೈತ್ರಿ ಆಗಿರುವಂಥದ್ದಿದೆ. ಇದರ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಹೇಗೆ ನಮ್ಮ ಸನ್ಮಾನ್ಯ ಎಚ್ ಡಿ ದೇವೇಗೌಡರ ನಾಯಕತ್ವ ಇದೆ, ಅದೇ ರೀತಿ ನಮ್ಮ ಮೈಸೂರಿನಲ್ಲಿ ನಮ್ಮ ಸನ್ಮಾನ್ಯ ಜಿ ಟಿ ದೇವೇಗೌಡರ ಒಂದು ನಿರ್ಣಾಯಕವಾಗಿರುವಂಥ ಒಂದು ನಾಯಕತ್ವ ಈ ಒಂದು ಬರ್ತಿರುವಂಥ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಆಗ್ಲಿಕ್ಕೂ ಒಂದು ಕಾರಣಕರ್ತರಾಗಿರೋರು ನಮ್ಮ ಸನ್ಮಾನ್ಯ ಹಿರಿಯ ನಾಯಕರಾಗಿರುವಂಥ ಸನ್ಮಾನ್ಯ ಜಿ ಟಿ ದೇವೇಗೌಡರು. ಇವತ್ತು ಅವರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಸ್ಥಳೀಯವಾಗಿ ಮೊದಲೇ ಬಾರಿಗೆ ನಾವು ನಮ್ಮ ಸನ್ಮಾನ್ಯ ರಾಮದಾಸ್ ಅವ್ರು ಸರ್ ಮೀಟ್ ಆಗ್ತಾನೆ ಇರ್ತಾರೆ. ಆದರೆ ಒಂದು ಅಫಿಷಿಯಲ್ ಆಗಿ ಈ ಒಂದು ನಾನು ಪ್ರಭಾರಿಯಾಗಿ ಜವಾಬ್ದಾರಿ ತಗೊಂಡಾದ್ಮೇಲೆ ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಮಹಾರಾಜರಾಗಿರುವಂಥ ಸನ್ಮಾನ್ಯ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಅಭ್ಯರ್ಥಿಯಾಗಿ ಘೋಷಣೆ ಆದ ತಕ್ಷಣವೇ ಮೊದಲನೇದಾಗಿ ನಮಗೆ ಆಲೋಚನೆ ಬಂದಿರುವಂಥದ್ದು ನಮ್ಮ ಸೂತ್ರಧಾರಿ ಕೃಷ್ಣನ ಪಾತ್ರ ವಹಿಸುವಂತ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರನ್ನ ಚುನಾವಣೆಯನ್ನ ಆರ್ದು ಕುಡ್ದಿರುವಂತ ನಮ್ಮ ಜಿ ಟಿ ದೇವೇಗೌಡರ ಒಂದು ಆಶೀರ್ವಾದ ಮಾರ್ಗದರ್ಶನವನ್ನ ಪಡಿಲಿಕ್ಕೆ ಇವತ್ತು ನಮ್ಮ ಮಹಾರಾಜರು ಮತ್ತು ಯುವಕರು ಅವರು ಜನಪರವಾಗಿ ಸಾಮಾನ್ಯ ಜನರ ಜೊತೆಯಲ್ಲಿ ಬೆರೆತು ಸಾಮಾನ್ಯರಲ್ಲಿ ಒಬ್ಬರಾಗಿ ಬಾಳಿ ಬದುಕ್ತಿರುವಂಥ ನಮ್ಮ ಮಹಾರಾಜರು ನಿಜಕ್ಕೂ ಮಾದರಿ ವ್ಯಕ್ತಿಗಳು. ಅವರು ಇವತ್ತು ಮುಂದೆ ಬಂದು ನಮ್ಮ ಅಭ್ಯರ್ಥಿಯಾಗಿರೋದೇ ನಿಜಕ್ಕೂ ನಮ್ಮೆಲ್ಲರ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ವ್ಯಕ್ತಿತ್ವ ವ್ಯಕ್ತಿಗಳು ರಾಜಕೀಯಕ್ಕೆ ಬರೋದು ಬಹಳ ಮುಖ್ಯ. ಇವತ್ತು ಅವ್ರು ಬಂದಿರೋದು ನಿಜಕ್ಕೂ ಸ್ವಾಗತಾರ್ಹ. ಹಾಗಾಗಿ ಇವತ್ತು ಜಿ ಟಿ ದೇವೇಗೌಡರ ಮಾರ್ಗದರ್ಶನ ಬಹಳ ಪ್ರಮುಖವಾಗಿರ್ತದೆ. ಇಡೀ ದೇಶದಲ್ಲಿ ನಮ್ಗೆ ಉಜ್ವಲವಾದಂಥ ಭವಿಷ್ಯ, ಅಭಿವೃದ್ಧಿ ಹೊಂದಂಥ ರಾಷ್ಟ್ರ ಹೇಗೆ ಎಚ್ ಡಿ ದೇವೇಗೌಡರು ನಮಗೆ ದೇಶದಲ್ಲಿ ಮತ್ತೊಮ್ಮೆ ಮೋದಿ ಬೇಕು ಅಂತ ಬಹಳ ಸ್ಪಷ್ಟವಾಗಿ ಸಂದೇಶ ಕೊಟ್ಟಂತ ಒಂದು ಅಗ್ರಮಾನ್ಯ ನಾಯಕ ಅಂದ್ರೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು. ಅವರು ಬಹಳ ಸ್ಪಷ್ಟವಾಗಿ ಮೆಸೇಜ್ ಕೊಟ್ಟಿರೋದು, ಸಂದೇಶ ಕೊಟ್ಟಿರೋದು ನಿಮಗೆಲ್ಲ ಗೊತ್ತಿದೆ. ಅದನ್ನು ಬಹಳ ಚೆನ್ನಾಗಿ ಉತ್ತಮವಾಗಿ ನಮ್ಮ ರಾಮದಾಸ್ ಸಾಹೇಬರು ಎಲ್ಲ ತಿಳಿಸಿದ್ದಾರೆ. ಹಾಗೆ ನಮ್ಮ ಚಾಮರಾಜನಗರ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ನನ್ನ ಆತ್ಮೀಯ ಸ್ನೇಹಿತರು, ಬಹಳ ವರ್ಷದಿಂದ ನನ್ನ ಸ್ನೇಹಿತರು ಅವರು. ಅದು ನಾನು ಶಾಸಕ ಆಗೋ ಮುಂಚೆಯಿಂದನೂ ನನ್ನ ಸ್ನೇಹಿತರು, ಅವ್ರು ಶಾಸಕರಾಗಿದ್ದರು, ಆ ಕಾಲದಿಂದನೂ ಸ್ನೇಹಿತರು. ಇವತ್ತು ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸಿ ನಿಮ್ಮೆಲ್ಲರ ಸಹಕಾರ ಕೇಳಕ್ಕೆ ಬಂದಿದ್ದೀವಿ. ದಯವಿಟ್ಟು ಮನಸ್ಪೂರ್ವಕವಾಗಿ ನಿಮ್ಮೆಲ್ಲರ ಸಹಕಾರ ಬೇಕು ನಮ್ಮ ಪಕ್ಷದ ಅಭ್ಯರ್ಥಿಗೆ, ನಮ್ಮ ಪಕ್ಷಕ್ಕೆ. ನಿಮ್ಮೆಲ್ಲರ ತನು ಮನ ಧನ ಎಲ್ಲವೂ ಕೊಟ್ಟು ಮತ್ತೊಮ್ಮೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಬರಬೇಕು. ಅದನ್ನಾಗಬೇಕು ಅಂದ್ರೆ ನಮ್ಮ ಯದುವೀರವರು ಗೆಲ್ಲಬೇಕು, ಬಾಲರಾಜ್ ಅವರು ಗೆಲ್ಲಬೇಕು. ಹಾಗಾಗಿ ನಿಮ್ಮ ಸಹಕಾರ ಕೇಳಕ್ ಬಂದಿದ್ದೀವಿ. ನಮ್ಮ ಕೃಷ್ಣನ ಪಾತ್ರ ವಹಿಸಿರುವಂತ ಜಿ ಟಿ ದೇವೇಗೌಡರ ಒಂದು ನಾಯಕತ್ವ ಬೇಕು ಅಂತ ಎಲ್ಲರ ಪರವಾಗಿ ಕೇಳ್ಕೊತ ನನ್ನ ಎರಡು ಮಾತು ಹೇಳಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲ ಮತ್ತು ಮಾಧ್ಯಮದ ಸ್ನೇಹಿತರು ಸಹ ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಶುಭಾಶಯವನ್ನು ಕೋರುತ್ತೀನಿ.